ಯಾವುದಾದ್ರೂ ಒಂದು ಹೊಸದ ನಿಯಮವನ್ನು ತರುವಾಗ ಅದನ್ನು ಅವರು ಅಲ್ಲಿಯೇ ಒಂದು ಟ್ರಯಲ್ ಮಾಡಿ ಮತ್ತೆ ತಂದು ಬಿಡಬೇಕು. ಇಲ್ಲಿ ಪಬ್ಲಿಕ್ಕಿಗೆ ಕೊಟ್ಟರಲ್ಲಿ ಟ್ರಯಲ್ ಮಾಡೋದಲ್ಲ.
ಇದು ಇಂಥ ಹಣ ಹಣೆ ಬರ ಕೆಟ್ಟ ಆಡಳಿತ ಉಂಟಲ್ಲ ಈ ಸರಕಾರದ್ದು, ಅದು ದುಸ್ಥಿತಿ ಒಂದು ಸರಕಾರ ಅದು.
ಗಲ್ಫಿನಿಂದ ಬಂದಿದ್ದಾರೆ, ಈಗ ಟಿಕೆಟ್ ಖರ್ಚು ಮಾಡಿ ಬಂದಿದ್ದಾರೆ, ಒಂದೂವರೆ ತಿಂಗಳಾಯ್ತು, ಇನ್ನೂ ಕೂಡ ಖಾತಾ ಆಗ್ತಾ ಇಲ್ಲ.
ಫೋರ್ಟಿ ಫೈವ್ ಡೇಸ್ ಅಬೋವ್ ಆಯಿತು. ಯಾಕಂದ್ರೆ ಎನ್ ಆರ್ ಐಗಳು ಫ್ಲೈಟ್ ಚಾರ್ಜ್ ಎಲ್ಲ ಕೊಟ್ಟು ಬಂದು ಇಲ್ಲಿ ಸರ್ವರ್ ಇಲ್ಲದೆ ಹೋದರೆ ಮಂಗಳೂರಲ್ಲಿ ಪ್ರಾಪರ್ಟಿ ತೆಗೆದವರು ತುಂಬ ಹೇಳ್ತಾರೆ, ಇನ್ನು ನಮಗೆ ಪ್ರಾಪರ್ಟಿ ತೆಗೆದು ಬೇಡ ಅಂತ ಆ ಥರ ಅವರಿಗೆ ಆಗಿದೆ ಹ್ಯಾರಸ್ಮೆಂಟ್.
ಸ್ಪಂದನೆ ಮಾಡೋದಲ್ಲ, ಅವರು ಹೇಳುದು ಸರ್ವರ್ ಇಲ್ಲ, ಸರ್ವರ್ ಇಲ್ಲ, ಸರ್ವರ್ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಷ್ಟೇ ಹೇಳುದು ಅವರು.
ನನ್ನ ಹೆಸರು ಮನೋಜ್ ನಾಯಕ್ ಅಂತೇಳಿ. ನಮ್ಮ ಮಂಗಳೂರಾಗಲಿ ಕರ್ನಾಟಕದಲ್ಲಿ ಆಗಲಿ ಮ್ಯಾನ್ಯುವಲ್ ಖಾತೆಗಳೆಲ್ಲ ಇತ್ತು. ಅದರ ನಂತರ ಇನ್ನೊಂದು ಇಂಟ್ರಡ್ಯೂಸ್ ಮಾಡಿದರು ಎಮ್ ಆರ್ ಸಿ ಖಾತಾ ಅಂತೇಳಿ. ಅದರ ನಂತರ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಆರನೇ ತಾರೀಕು ಇಲ್ಲಿ ಆಗಿನ ಶಾಸಕರು ಹೊಸ ಒಂದು ಖಾತಾದ ಸಿಸ್ಟಮನ್ನು ತಂದರು. ಅದನ್ನು ಟ್ರಯಲ್ ಮೆಥಡಲ್ಲಿ ಸ್ಟಾರ್ಟಿಂಗ್ ಮಾಡೋ ಸ್ವಲ್ಪ ತೊಂದರೆಗಳೆಲ್ಲ ಆಯಿತು. ಆದರೂ ಸಹ ಅದು ಒಳ್ಳೆ ರೀತಿಯಲ್ಲಿ ಮುಂದುವರಿತಾ ಇತ್ತು. ಅಲ್ಲಿ ಜಾಗಕ್ಕೆ ಹೋಗಿ ಯಾವ ಜಾಗದಲ್ಲಿ ನಮಗೆ ಖಾತಾ ಬೇಕಾ, ಆ ಬಿಲ್ಡಿಂಗ್ದು ಅಥವಾ ಜಾಗದ ನಿವೇಶನದ ವಿಷ ಹೋಗಿ ಅಲ್ಲಿ ನಾವು ಕ್ಯಾಪ್ಚರ್ ಮಾಡಿ ಪುನಃ ಇಲ್ಲಿ ಬಂದು ನಾವು ಸಬ್ಮಿಟ್ ಎಲ್ಲ ಮಾಡಿ ಒಂದು ಸುಖವಾಗಿ ಆಗ್ತಾಯಿತ್ತು ಕೆಲಸಗಳು. ಇತ್ತೀಚೆಗೆ ಒಂದು ಎರಡು ತಿಂಗಳಿಂದ ಕೆಲವು ಸಲ ಎಲ್ಲ ಇಲ್ಲಿ ಸರ್ವರ್ ಪ್ರಾಬ್ಲಮ್ಸ್, ಕೆಲವು ದಿನ ಸರ್ವರ್ ಇರುವುದಿಲ್ಲ. ಅದು ನಮಗೆ ಅಭ್ಯಾಸ ಆಗಿ ಹೋಗಿದೆ ಮಂಗಳೂರಿನವ್ರಿಗೀಗ. ನಮಗೆ ತಾಳ್ಮೆ ಜಾಸ್ತಿ, ಹಾಗೆ ಅದು ಮುಂದುವರಿತಾ ಉಂಟು. ಈಗ ಒಂದೂವರೆ ತಿಂಗಳಾಯಿತು ಹೊಸ ಸಾಫ್ಟ್ವೇರನ್ನು ರಿಲೀಸ್ ಮಾಡಿದರು. ಈ ಖಾತೆ ನಮ್ಮ ಈಗ ಹೊಸ ಕಟ್ಟಡವನ್ನು ತಗೊಳ್ಳೋದು ಅಥವಾ ಫ್ಲ್ಯಾಟ್ಗಳನ್ನು ತಗೊಳ್ಳೋದು ಅಥವಾ ಇಂಡಿವಿಜುವಲ್ ಜಾಗವನ್ನು ತಗೊಳ್ಳುವಾಗ ಅದನ್ನು ಇನ್ನೊಬ್ಬರಿಗೆ ಪರಭಾರೆ ಮಾಡಬೇಕಾದ್ರೆ ಒಂದು ಒಂದು ಇನ್ಸ್ಟ್ರೂಮೆಂಟ್ ಬೇಕು. ಅದಕ್ಕೆ ಈ ಖಾತಾ ಅಂತ ಹೇಳ್ತೇವೆ ನಾವು. ಲೈಸೆನ್ಸಿಗಲ್ಲ ಇದು, ಇದು ಜಾಗ ಇನ್ನೊಬ್ಬರಿಗೆ ಸೇಲ್ ಮಾಡುವಾಗ ಅದಕ್ಕೆ ರಿಜಿಸ್ಟ್ರೇಷನ್ ಪರ್ಪಸ್ಸಿಗೆ ಬೇಕಾಗ್ತದೆ. ಇದು ಇಲ್ಲದಿದ್ದರೆ ಅದರಲ್ಲಿ ಡಿ ಎನ್ ನಂಬರ್ ಎಲ್ಲ ಉಂಟು, ಅದನ್ನು ಹಾಕದಿದ್ದರೆ ಅಲ್ಲಿ ಅದು ಫೆಚ್ ಆಗುವುದಿಲ್ಲ. ಅದು ಕಾವೇರಿ ಕಾವೇರಿ ಅಂತ ಇದೆ, ಆ ಕಾವೇರಿಯಲ್ಲಿ ಅದನ್ನು ಫೆಚ್ ಆಗಬೇಕು. ಹಾಗಿರುವಾಗ ಇದು ಖಾತವೇ ಈಗ ಮುಂದೆ ಹೋಗ್ತಾ ಇಲ್ಲ. ಹಾಗಿರುವ ಸಾರ್ವಜನಿಕರಿಗೆ ನಾವು ಹೇಳೋದಂದರೆ ಒಂದೇ, ತುಂಬ ತೊಂದರೆ ಆಗ್ತಾ ಉಂಟು. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಸರಿಪಡಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಮ್ಮ ವಿನಂತಿ. ಯಾಕೆಂದರೆ ಮೊದಲಿನ ಖಾತಾದಲ್ಲಿಯೇ ಸ್ವಲ್ಪ ಹಿರಿಯವರಿಗೆ ಮತ್ತು ಸೀನಿಯರ್ ಸಿಟಿಸನ್ಸ್ ಯಾರಿಗೆ ಅಷ್ಟೊಂದು ವಿದ್ಯಾಭ್ಯಾಸ ಇಲ್ವೋ ಅವರಿಗೆಲ್ಲ ತುಂಬ ಕಷ್ಟ ಆಗ್ತದೆ. ಆದರೂ ಕೂಡ ನಾವು ಕೆಲವರ ಹತ್ರ ಅವ್ರು ಬಂದು ಅದನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಈಗ ಪುನಃ ಚೇಂಜಸ್ ಆಗೋದಂದರೆ ಪುನಃ ಇದು ಸಮಸ್ಯೆ.
ಎಷ್ಟು ದಿನದಿಂದ ಈ ಈಗ
ಆದರೆ ಇನ್ನೊಂದು ಹೇಳಿದ್ರೆ ಅಂದರೆ, ಯಾವುದಾದ್ರೂ ಒಂದು ಹೊಸದ ನಿಯಮವನ್ನು ತರುವಾಗ ಅದನ್ನು ಅವರು ಅಲ್ಲಿಯೇ ಒಂದು ಟ್ರಯಲ್ ಮಾಡಿ ಮತ್ತೆ ತಂದು ಬಿಡಬೇಕು. ಇಲ್ಲಿ ಪಬ್ಲಿಕ್ಕಿಗೆ ಕೊಟ್ಟರಲ್ಲಿ ಟ್ರಯಲ್ ಮಾಡೋದಲ್ಲ.
ಸರ್, ಎಷ್ಟು ದಿನದಿಂದ ಈ ತರ ಈ
ಈಗ ಒಂದು ಫಾರ್ಟಿ ಫೈವ್ ಡೇಸ್ ಆಯಿತು,
ಯಾರಿಗೂ ಆಗ್ತಾ ಇಲ್ಲ.
ಯಾರಿಗೆ ಹೊಸ ಖಾತಾ ಯಾರಿಗೂ ಆಗ್ತಾ ಇಲ್ಲ.
ಇದರಿಂದ ಏನು ಸಮಸ್ಯೆ ಏನು ಸರ್?
ಸಮಸ್ಯೆ ನಮಗೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾರ್ಟ್ಗೇಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮನೆ ಕ ಮನೆ ಅಲ್ಲ ಮನೆ ಕಟ್ಟಲಿಕ್ಕೂ ಲೈಸೆನ್ಸ್ ಹಾಕ್ಲಿಕ್ಕೆ ಆಗೋದಿಲ್ಲ, ಎಲ್ಲದೂ ಸಮಸ್ಯೆ.
ಮನೆ ಕಟ್ಟಲಿಕ್ಕೆ
ಯಾಕಂದರೆ ಕಂದಾಯ ಇಲಾಖೆಯಲ್ಲಿ ಸಮಸ್ಯೆ ಬಂದರೆ ಎಲ್ಲ ಸಮಸ್ಯೆ ಆಗೋದು. ಎಷ್ಟು ಮಂದಿ ಮಂಗಳೂರು ಇರುವ ಜನತೆಗೆಲ್ಲ ಯಾರ್ಯಾರಿಗೆ ಖಾತಾ ಬೇಕು, ಯಾರ್ಯಾರಿಗೆ ಮನೆ ತಗೊಳ್ಲಿಕ್ಕುಂಟು, ಫ್ಲ್ಯಾಟ್ ತಗೊಳ್ಲಿಕ್ಕುಂಟು, ನಿವೇಶನ ತಗೊಳ್ಲಿಕ್ಕುಂಟು, ಎಲ್ರಿಗೂ ಕಷ್ಟವೇ ಆಗ್ತಾ ಇದೆ.
ಕಷ್ಟ ಅದು.
ಪರಿಹಾರ ಅಂತ ಹೇಳಿದರೆ ಅವರು ಇದನ್ನು ಸರಿ ಮಾಡಿಸ್ಲಿಕ್ಕೆ ಅಂತೇಳಿ ನಿನ್ನೆ ಇಲ್ಲಿ ನಾವು ಕೇಳಿದ ಪ್ರಕಾರ ಕಮಿಷನ್ ಅವರು ಸಭೆ ಕರೆದು ಇಲ್ಲಿಂದ ಒಂದು ಮೂರ್ನಾಲ್ಕು ಜನರನ್ನು ಟೆಕ್ನಿಕಲ್ ಜನರನ್ನ ಕಳಿಸಿದ್ದಾರೆ ಬ್ಯಾಂಗ್ಳೂರಿಗೆ. ಅದನ್ನು ಹೇಗೆ ಈಗ ಫಲಿತಾಂಶ ಬರ್ತದೆ ನಾಳೆ ನಾವು ಕಾದು ನೋಡಬೇಕಷ್ಟೇ. ಸರ್ಕಾರ ಸಾಫ್ಟ್ವೇರನ್ನು ಸುರಿಗೆ ಅವರು ಅದನ್ನು ಅಲ್ಲಿಯೇ ಅದನ್ನು ಟ್ರಯಲ್ ಮಾಡಿ ಮತ್ತೆ ಸಾರ್ವಜನಿಕರಿಗೆ ಕೊಡಬೇಕಿತ್ತು. ಅದನ್ನು ಬಿಟ್ಟು ಸಾರ್ವಜನಿಕ ಕೊಟ್ಟ ನಂತರ ಟ್ರಯಲ್ ಮಾಡೋದು ಅಂತ ಹೇಳಿದರೆ ಅದು ನಿಯಮ ಸರಿಯಲ್ಲ ಅಂತ.
ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನೊಂದು ಖಾತೆಗೆ ಅಪ್ಲಿಕೇಶನ್ ಹಾಕಿ ಕಡಿಮೆ ಅಂದರೂ ಸಹ ಒಂದು ಅರವತ್ತು ದಿವಸ ಕಳೀತು, ಆಯಿತಾ. ಇಲ್ಲಿ ಸಾಫ್ಟ್‌ವೇರ್ ಪ್ರಾಬ್ಲಮ್ ಸಾಫ್ಟ್‌ವೇರ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ನನ್ನಂಥ ತುಂಬ ಮಂದಿ ಬ್ಯಾಂಗ್ಳೂರಿಂದ ಹೊರಗಡೆಯಿಂದೆಲ್ಲ ಬರ್ತಾರೆ ಇಲ್ಲಿ ಸೈಟ್ ಇದ್ದವರು. ಅವರಿಗೆ ಸಹ ಇಲ್ಲಿ ಯೂಸ್ ಇಲ್ಲ. ಅವರು ಅಲ್ಲಿಂದ ಬಂದು ಇಲ್ಲಿ ಖರ್ಚು ಮಾಡಿ, ಅವರು ಇಲ್ಲಿ ಖರ್ಚು ಮಾಡಿ ದಿವಸ ಕಳೀಬೇಕಾದ ಹೊರತು ಬೇರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಆಗುವುದಿಲ್ಲ ಕೆಲಸ. ನನಗೆ ಒಂದು ಫ್ಲ್ಯಾಟ್ ಬೇಕು, ಅದು ಒಂದು ಮನೆ ಬೇಕು, ನಾನು ಪರ್ಚೇಸ್ ಮಾಡಬೇಕು. ನಾನು ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ನಾನು ಅಲ್ಲಿ ರಿಜಿಸ್ಟ್ರೇಷನ್ ಆಫೀಸಿಗೆ ಕಾಪಿ ಕೊಡಬೇಕು ಈ ಖಾತೆದು, ಸರಿಯಾ? ಆ ಈ ಕಾಪಿ ಕೊಟ್ಟರೆ ಸಹ ನನಗೆ ಮತ್ತೆ ಪ್ರಾಪರ್ಟಿ ಕಾರ್ಡ್ ಅದೆಲ್ಲ ನನಗೆ ಬೇಕಾಗ್ತದೆ, ಅದು ಮಾಡಬೇಕಲ್ಲ. ಈಗ ಮತ್ತೆ ನಾನು ಪರ್ಚೇಸ್ ಮಾಡುವಾಗ ನಾನು ಫುಲ್ ಹಣ ಹಾಕಿ ಯಾರು ಸಹ ಮಾಡೋದಿಲ್ಲ, ಎಲ್ಲರೂ ಲೋನ್ ತೆಗೆದೇ ಮಾಡೋದು, ಯಾವುದು ಕೆಲಸ ಮಾಡೋದು ಅದು. ಇದು ಇಂಥ ಹಣ ಹಣೆ ಬರ ಕೆಟ್ಟ ಈ ಆಡಳಿತ ಉಂಟಲ್ಲ ಈ ಸರ್ಕಾರದ್ದು, ಅದು ದುಸ್ಥಿತಿ ಒಂದು ಸರ್ಕಾರ ಅದು, ಆಯಿತಾ. ಇದನ್ನೆಲ್ಲ ಸರಿಪಡಿಸುವ ಗಮನಕ್ಕೆ ನಮ್ಮ ನಮ್ಮ ಈ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಿಮಗೆ ನಮ್ಮ ತಿಳಿಸಿದ್ದೇವೆ.
ಈ ಪಾಲಿಕೆಯವರು ಏನು ಸ್ಪಂದನೆ ಮಾಡ್ತಾ ಇಲ್ವಾ?
ಸ್ಪಂದನೆ ಮಾಡೋದಲ್ಲ, ಅವರು ಹೇಳುದು ಸರ್ವರ್ ಇಲ್ಲ, ಸರ್ವರ್ ಇಲ್ಲ, ಸರ್ವರ್ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಷ್ಟೇ ಹೇಳುದು ಅವರು.
ಎಷ್ಟು ದಿನ ಬಂದು ಸರ್?
ನಾನು ಬಂದದ್ದು, ನಾನು ದಿವಸ ಬರ್ತೇನೆ. ಒಂದು ಗಳಿಗೆ ನೀವು ಒಂದು ಹತ್ತು ಇಪ್ಪತ್ತು ರೂಪಾಯಿ ಬಸ್ಸಿಗೆ ಖರ್ಚು ಮಾಡಿ ದಿವಸ ಇಲ್ಲಿ ಮಧ್ಯಾಹ್ನ ತನಕ ವೇಸ್ಟ್ ಮಾಡಿದರೆ ಟೈಮ್, ಈಗ ಸರಿ ಆಗ್ತದೆ, ಮತ್ತೆ ಸರಿ ಆಗ್ತದೆ, ಮತ್ತೆ ಬನ್ನಿ, ನಾಳೆ ಬನ್ನಿ, ಕೇಳಿ ಬನ್ನಿ ಹಾಗೆ ಅಂತ ಹೇಳುವುದಾದರೆ ಮತ್ತೆ ಪಬ್ಲಿಕ್ ಎಂತ ಮಾಡ್ತಾರೆ? ಪಬ್ಲಿಕ್ ಅವರಿಗೆ ಉತ್ತರ ಬೇಕಲ್ಲ. ಒಂದು ನೋಟಿಸ್ ಕೊಡಲಿ, ಇಷ್ಟು ದಿವಸ ನಂತರ ನಾವು ಸರಿ ಮಾಡಿ ಕೊಡ್ತೇವೆ ಅಂತ ಹೇಳಿ, ಅದು ಪೇಪರಲ್ಲಿ ಅನೌನ್ಸ್ಮೆಂಟ್ ಕೊಡಿ, ಪ್ರಕಟಣೆ ಕೊಡಲಿ, ಅಷ್ಟಾದ್ರೂ ಮಾಡಲಿಕ್ಕೆ ಆಗುದಿಲ್ಲ ಪಬ್ಲಿಕ್ಕಿಗೆ.
ಪ್ರಮೀಳಾ, ನಾನು ನನ್ನ ರಿಲೇಷನ್ ಅವರದ್ದು ಖಾತೆ ಮಾಡ್ಲಿಕ್ಕೆ ಬಂದೆ. ಆದ್ರೆ ಅವರು ಗಲ್ಫಿನಿಂದ ಬಂದಿದ್ದಾರೆ, ಈಗ ಟಿಕೆಟ್ ಖರ್ಚು ಮಾಡಿ ಬಂದಿದ್ದಾರೆ. ಒಂದೂವರೆ ತಿಂಗಳಾಯ್ತು, ಇನ್ನೂ ಕೂಡ ಖಾತಾ ಆಗ್ತಾ ಇಲ್ಲ. ನೋಡಿ, ಸಮಸ್ಯೆ ಒಂದು ತಿಂಗ್ ಒಂದೂವರೆ ತಿಂಗಳಾಗಿ ಆಯ್ತು ಆಲ್ರೆಡಿ. ಈಗ ಒಂದು ಸಲ ಮೊದಲು ಒಂದು ಖಾತೆ ಬಂದಿತ್ತು, ಈಗ ಇನ್ನೊಂದು ಸಿಸ್ಟಮ್ ಬಂದಿದೆ. ಇಲ್ಲಿ ಕೇಳುವಾಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಕಂದಾಯ ಇಲಾಖೆಯಲ್ಲಿ ಸಾಫ್ಟ್‌ವೇರ್ ಅಪ್ಡೇಟ್ ಆಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸಾಫ್ಟ್‌ವೇರ್ ಅಪ್ಡೇಟ್ ಅಂತ ಹೇಳಿದ್ರೆ ಎಷ್ಟು ಸಮಯ ಆಗ್ಬೋದು ಅಂತೇಳಿ ನಮ್ಮ ಪ್ರಶ್ನೆ ಒಂದು ಸರ್ಕಾರಕ್ಕೆ. ಹೌದು, ನನ್ನ ಖಾತೆ ಕೂಡ ಬಂದಿದ್ದೇನೆ, ನನ್ನ ರಿಲೇಷನ್ ಅವರದ್ದು ಖಾತೆ ಬಂದಿದ್ದೇನೆ. ನಂದು ಯಾಕೆಂದ್ರೆ ನನ್ನ ಫಾದರ್ ಡೆತ್ ಆದ್ರು, ಆದ ಕಾರಣ ಪಾರ್ಟೇಷನ್ ಡೀಡ್ ಮಾಡಬೇಕಾದ್ರೆ ನನಗೆ ಖಾತಾ ಬೇಕು. ನಲ್ವತ್ತೈದು ದಿನ ಆಯ್ತು, ಏನು ರೆಸ್ಪಾನ್ಸ್ ಇಲ್ಲ ಇಲ್ಲಿಂದ. ಸಾಫ್ಟ್‌ವೇರ್ ಅಪ್ಡೇಟ್ ಆಗ್ತಾ ಇಲ್ಲ. ಅಪ್ಡೇಟ್ ಆಗಿದೆ, ಬಟ್ ಸಬ್ಮಿಟ್ ಆಗಿದೆ ಫೈಲ್, ಹೊಸ file, but front page blank ಅಂತ ಉಂಟು, ಸೆಕೆಂಡ್ ಪೇಜ್ ಕಾಣ್ತಾ ಉಂಟು. ಇದೆಲ್ಲ ಸಮಸ್ಯೆ ನೋಡಿದ್ರೆ ಈ ಈ ಖಾತವೇ ಬೇಡ ಅಂತ ಅನಿಸ್ತದೆ.
ಆ, ನನ್ನ ಹೆಸರು ರಘುವೀರ್ ಶೆಣೈ ಅಂತ. ನಾವು ಅಡ್ವೊಕೇಟ್ ಅವರ ಆಫೀಸ್ನಲ್ಲಿ ವರ್ಕ್ ಮಾಡೋದು. ನಮಗೆ ಖಾತದ ಬಗ್ಗೆ ಅಂದರೆ ಕಾರ್ಪೊರೇಷನ್ ಇದು ಖಾತೆಗೋಸ್ಕರನಂತ ನಮಗೆ ಕಳಿಸಿದ್ದಾರೆ ರಿಜಿಸ್ಟ್ರೇಷನ್ ಪರ್ಪಸ್ಸಿಗೆ. ಮತ್ತೆ ಇದಕ್ಕೆಲ್ಲ ಎಲ್ಲ ಕಡೆ ನಾವೇ ಹೋಗಿ ರಿಜಿಸ್ಟ್ರೇಷನ್ ಎಲ್ಲ ಮಾಡುದು. ಆ, ಈಗ ಅಂದ್ರೆ ಒಂದು ನಲವತ್ತೈದು ದಿವಸದಿಂದ ಹೊಸ ಖಾತೆ ಯಾವುದೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಮೊದಲೆಲ್ಲ ಪರ್ಚೇಸ್ ಮಾಡುವವರದ್ದು ಆಗ್ಲಿ, ಫ್ಲಾಟ್ ಮತ್ತೆ ಮ್, ಖಾಲಿ ಜಾಗ ಯಾವ್ದಾದ್ರು ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಈ ಖಾತೆ ಬೇಕೇ ಬೇಕು. ಈ ಖಾತೆ ಆಗದ್ರೆ ಅಲ್ಲಿ ರಿಜಿಸ್ಟ್ರೇಷನ್ಗೆ ರಿಜಿಸ್ಟ್ರೇಷನೇ ಆಗುದಿಲ್ಲ. ಇಲ್ಲಿಂದ ಹೊರಗೆ ದೇಶದಿಂದ ಬಂದವರು ಅಂದ್ರೆ ನಮ್ದೇ ಕ್ಲೈಂಟ್ಸ್ ತುಂಬಾ ಜನ ಈ ಟೈಮಲ್ಲಿ ನಾವು ಮಾಡಿರ್ತೇವೆ, ನೀವು ಅಂದ್ರೆ ನಾವು ಅವರಿಗೆ ಅಶ್ಯೂರ್ ಕೊಟ್ಟಿರ್ತೇವೆ, ಈ ತರ ಆಗ್ತಾ ಉಂಟು. ಮೊದಲೆಲ್ಲ ಈ ತರ ಸಮಸ್ಯೆ ಏನು ಇರ್ಲಿಲ್ಲ. ಈಗೀಗ ಒಂದು ಒಂದು ನಲವತ್ತೈದು ದಿವಸದಿಂದ ನಲವತ್ತೈದು ದಿವಸದಿಂದ ಸಮಸ್ಯೆ ಆಗಿದೆ.
ಮತ್ತೆ ಎಜುಕೇಶನ್ ಎಜುಕೇಶನ್ ಲೋನ್ಗೆ ಸಹ
ಅವ್ರು ಆಲ್ರೆಡಿ ಸಮಸ್ಯೆ ಏನು ಇರ್ಲಿಲ್ಲ ಅಲ್ಲ, ಅಂದ್ರೆ ಸರ್ವರ್ ಇಶ್ಯೂದು ಒಂದೆರಡು ದಿವಸದಲ್ಲಿ ಕ್ಲಿಯರ್ ಆಗ್ತಿತ್ತು ಎಲ್ಲ. ಇದು ಅಧಿಕಾರಿಗಳಿದೇನು ಪ್ರಾಬ್ಲಮ್ ಅಲ್ಲ, ಅಲ್ಲಿದ್ದು ಸಾಫ್ಟ್‌ವೇರ್ ಇದು ಇಲ್ಲಿದ್ದು ಸಾಫ್ಟ್‌ವೇರ್ ಇದು ಪ್ರಾಬ್ಲಮ್ಸ್.
ಅದರದ್ದು ಎಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಉಂಟಲ್ಲ, ಅದು ಇಂಪ್ಲಿಮೆಂಟೇಷನ್ ಮಾಡಬೇಕು. ಮತ್ತೆ without notice period server down ಮಾಡಿದ್ದಾರೆ. ಇವರು ಇಂಟಿಮೇಷನ್ ಸಹ ಮಾಡಲಿಲ್ಲ. ಇವತ್ತು ಹೇಳಿದರೆ ನಾಳೆ ಸರ್ವರ್ ಇಲ್ಲ ಅಂತ ಹೇಳಿ. ಇದರಿಂದ ಎಷ್ಟು ಜನರಿಗೆ ಉಪದ್ರ ಆಗ್ತದೆ ಅಂತಿಲ್ಲ. ಯಾಕಂದ್ರೆ ಖಾಲಿ ಪ್ರಾಪರ್ಟಿ ಸೇಲ್ ಮಾಡುವಾಗ, ಬೈ ಮಾಡುವಾಗ ಮಾತ್ರ ಈ ಖಾತೆ ಮ್ಯಾಂಡೇಟರಿ ಅಲ್ಲ. ಎಜುಕೇಶನ್ ಲೋನಿಗೆ ಬೇಕು. ಯಾರಿಗಾದ್ರೂ ಅವಸ- ಅಗ- ಅಗತ್ಯ ಉಂಟಾ ಮಾರ್ಗೇಜ್ ಲೋನು, ಪ್ರಾಪರ್ಟಿ ಮಾರ್ಗೇಜ್ ಮಾಡ್ತಾನೆ, ಆಗ ಕೂಡ ಈ ಈ ಖಾತೆ ಮ್ಯಾಂಡೇಟರಿ ಉಂಟು. ಮತ್ತೆ ಈ ಖಾತಾದಲ್ಲಿ ಒಂದು ನಾಲ್ಕು ಟೈಪ್ ಬಂತು, ಇನ್ನು ಎಷ್ಟು ಟೈಪ್ ಬರ್ತದೆ ಅಂತ ಗೊತ್ತಿಲ್ಲ. ಇದು ಜನರಿಗೆ ಉಪದ್ರ ಕೊಡುದಾ ಅಲ್ಲ ಉಪಕಾರ ಮಾಡುದಾ ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದು ಗೌರ್ಮೆಂಟ್ ಇಂದ ಅಂತ ಹೇಳ್ತಾರೆ. ಇಲ್ಲಿ ಕಮಿಷನರ್ ಹತ್ರ ಹೋಗಿ ನಾವು ಒಂದು ಮೂರು ಸಲ ಕಂಪ್ಲೇಂಟ್ ಮಾಡಿದ್ವಿ, ಅವರಿಗೆ ಕೂಡ ಇದರ ಬಗ್ಗೆ ಮಾಹಿತಿ ಇಲ್ಲ. ಇದು ಫೋರ್ಟಿ ಫೈವ್ ಡೇಸ್ ಅಬೋವ್ ಆಯಿತು. ಯಾಕಂದ್ರೆ ಎನ್ ಆರ್ ಐಗಳು ಫ್ಲೈಟ್ ಚಾರ್ಜ್ ಎಲ್ಲ ಕೊಟ್ಟು ಬಂದು ಇಲ್ಲಿ ಸರ್ವರ್ ಇಲ್ಲದೆ ಹೋದ್ರೆ ಮಂಗಳೂರಲ್ಲಿ ಪ್ರಾಪರ್ಟಿ ತೆಗೆದವರು ತುಂಬಾ ಹೇಳ್ತಾರೆ, ಇನ್ನು ನಮಗೆ ಪ್ರಾಪರ್ಟಿ ತೆಗೆದು ಬೇಡ ಅಂತ ಆ ಥರ ಅವರಿಗೆ ಆಗಿದೆ ಹ್ಯಾರಸ್ಮೆಂಟ್. ಯಾಕಂತ ಹೇಳಿದ್ರೆ ಈ ಖಾತೆ ಬಂದ ಮೇಲೆ ಒಂದೊಂದು ಆ್ಯಡ್ ಮಾಡ್ತಾರೆ. ಇವರು ಓಲ್ಡ್ ಸಾಫ್ಟ್‌ವೇರ್ ಅಲ್ಲಿ ಇಂಪ್ಲಿಮೇಷನ್ ಮಾಡ್ಬೋದಿತ್ತಲ್ಲ. ಇದು ಇದು ಥರ್ಡ್ ಇದು ಈ ಖಾ ಫೋರ್ತ್ ಈ ಖಾತೆ, ಇದು ಫೋರ್ತ್ ಈ ಖಾತಾ ಟೈಪಲ್ಲಿ ಮೊದಲೊಂದು ಬಂತು, ಅದರಲ್ಲಿ ಡಿ ಎನ್ ನಂಬರ್ ಇಲ್ಲ. ಈಗ ಡಿ ಎನ್ ನಂಬರ್ ಬಂತು, ಎಲ್ಲ ಸ್ಮೂತ್ಲಿ ಹೋಗ್ತಿತ್ತು, ಅದರಲ್ಲಿ ಇಂಪ್ಲಿಮೇಷನ್ ಮಾಡ್ಬೋದಿತ್ತು. ಇವರು ಇದು ವಿದಿನ್ ಫಿಫ್ಟೀನ್ ಡೇಸಲ್ಲಿ ಪುನಃ ಖಾತೆ ಚೇಂಜ್ ಮಾಡಿದ್ರು.
ಇದು ಪುರಸಭೆ ಎಲ್ಲೂ ಆಗುದಿಲ್ಲ, ಎಲ್ಲಿ ಆಗುದಿಲ್ಲ. ಎಲ್ಲ ಫೈಲ್ ಎಲ್ಲ ಪೆಂಡಿಂಗ್ ಉಂಟು. ಇದು ಜನರಿಗೆ ಇವರು ಹೇಳಿದ ಜನರಿಗೆ ಪ್ರಾಬ್ಲಮ್. ಎಲ್ಲರ ಎನ್ ಆರ್ I ಬಂದು ಇಲ್ಲಿ ರಿಜಿಸ್ಟ್ರೇಷನ್ ಕಾದು ನಿಂತಿದ್ದಾರೆ. ಅವರು ಅವರ ಅವರ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದಾರೆ. ಈಗ ಮೊದಲವರು ಸ್ಟಾಫ್ ಇದ್ದದನ್ನು ಅದನ್ನೇ ಅದನ್ನು ಇಂಪ್ಲಿಮೆಂಟ್ ಮಾಡ್ಬೋದಿತ್ತು. ಸಡನ್ ಆಗಿ ನಿಲ್ಲಿಸಿದ್ದಾರೆ. ಜನಕ್ಕೆ ಎಷ್ಟು ತೊಂದರೆ ಆಗ್ತದೆ. ಈಗ ಇವರು ಹೇಳಿದ ರೀಸನ್ನೇ ನಾನು ಸಹ ಹೇಳುದು, ಬೇರೆ ಏನಿಲ್ಲ. ಅದೇ ಪ್ರಾಬ್ಲಮ್, ಎಲ್ಲರಿಗೂ ಕಷ್ಟ ಆಗಿದೆ ಇದು.
ಮೊದಲು ಹೇಗೆ ಅಂತ ಅಂದರೆ ಮೊನ್ನೆಯವರೆಗೆ ಇದು ನಾವು ಆ ಜಾಗಕ್ಕೆ ಹೋಗಿ ಕ್ಯಾಪ್ಚರ್ ಮಾಡಿ, ಲೊಕೇಶನ್ ಕ್ಯಾಪ್ಚರ್ ಮಾಡಿ, ಅಲ್ಲಿ ಎನ್ ಎನ್ ಕೋಡ್ ಅಂದರೆ ನಿರ್ಮಲ್ ನಗರ್ ಕೋಡ್ ಅಂತೇಳಿ ಬರ್ತದೆ. ಅದು ಜಾಗದ ವ್ಯಾಲ್ಯೂಯೇಷನ್ ಸಂಬಂಧಪಟ್ಟ ವಿಷಯ. ಅದನ್ನು ನಾವೆಲ್ಲ ಒಂದು ಕ್ಯಾಪ್ಚರ್ ಮಾಡಿ ಮತ್ತು ಡಾಕ್ಯುಮೆಂಟನ್ನು ಇಲ್ಲಿ ಕರ್ನಾಟಕ ಒನ್ನಲ್ಲಿ ಅದನ್ನು ಸಬ್ಮಿಷನ್ ಮಾಡಲಿಕ್ಕೆ ಇರ್ತದೆ. ಅಥವಾ ಸಿಟಿಸನ್ ಪೋರ್ಟಲ್ ಅಂದರೆ ಅವರ ಇಂಡಿವಿಜುವಲ್ ಕೂಡ ಮಾಡ್ಬೋದು. ಇಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿ ಇಲ್ಲಿ ಅದನ್ನು ನಾವು ಅಪ್ಲೋಡ್ ಎಲ್ಲ ಮಾಡಿದ ನಂತರ ನಮಗೆ ಇಂಥದ್ದೊಂದು ರೆಫರೆನ್ಸ್ ನಂಬರ್ ಬರ್ತದೆ. ಅದನ್ನು ತೆಕ್ಕೊಂಡು ನಾವು ಮೇಲೆ ರೆವಿನ್ಯೂ ಸೆಕ್ಷನ್ ಹೋದ ನಂತರ ಅಲ್ಲಿ ಒಂದು ಮೂರು ನಾಲ್ಕು ಸ್ಟೆಪ್ಸ್ ಅಲ್ಲಿ ಉಂಟು. ಫಸ್ಟ್ ಕೇಸ್ ವರ್ಕರ್, ಅದ ನಂತರ ರೆವೆನ್ಯೂ ಇನ್ಸ್ಪೆಕ್ಟರ್, ಅದರ ನಂತರ ಅದು ಜಾಗಕ್ಕೆ ಹೊಂದಿಕೊಂಡು ಜಾಗದ ಸೈಜ್ ಎಲ್ಲ ಹೊಂದಿಕೊಂಡು ಅದು ಬೇರೆ ಬೇರೆ ರೀತಿಯಲ್ಲಿ A R O, R O, D C R ಹೀಗೆ ಹೋಗುವ ಕ್ರಮ ಉಂಟು. ಹಾಗೆ ಅದು ಫೈನಲ್ ಆಗಿ ಬರುವಾಗ ಖಾತಾ ಹೀಗಿರ್ತದೆ. ಇಲ್ಲಿ ಅದು ಡಿ ಎನ್ ನಂಬರ್ ಮತ್ತು ವಿಲೇಜ್ ಮತ್ತು ಎನ್ ಎನ್ ಕೋಡ್ ಮತ್ತು ಅವರ ಅಡ್ರೆಸ್ ಮತ್ತು ಮಹಡಿಯೆಲ್ಲ ವಿಸ್ತೀರ್ಣ, ನಿವೇಶನ ವಿಸ್ತೀರ್ಣ, ಹಾಗೆ ಮತ್ತು ಇಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ಗಳ ನಂಬರ್ಸ್ ಮತ್ತು ಈ ಪಾರ್ಟಿ ಇದ್ದರೆ ಅವರ ಫೋಟೋ, ಅವರ ಹೆಸರು, ಅವರ ಅಡ್ರೆಸ್, ಹಾಗೆ ಎಲ್ಲ ವ್ಯವಸ್ಥಿತವಾಗಿ ಆಗ್ತಾ ಇರ್ತದೆ ಎಲ್ಲ. ಮತ್ತು ಇದು ಫೈನಲ್ ಆಗುವಾಗ ನಮಗೆ ಸೀಲ್ ಹಾಕಿ ಆ ಕಂದಾಯ ಅಧಿಕಾರಿ ಡಿಜಿಟಲ್ ಸಿಗ್ನೇಚರ್ ಆಗಿ ಹೊರಗೆ ಬರ್ತದೆ.